ಸುಳ್ಳು ವಾರ್ತೆಗಳು ಓದುತ್ತಿರುವವರು ನಿಮ್ಮಪ್ಪ ನಮ್ಮಪ್ಪ ಜಗಳವಾಡಿ ಗುಂಡಿಗೆ ಬಿದ್ದ ಗುಂಡಪ್ಪ. ವಾರ್ತಾ ಮುಖ್ಯಾಂಶಗಳು. ಕಪ್ಪೆಯೊಂದು ಆಮಂತ್ರಣ ಇಲ್ಲದೆ ತಿಥಿ ಊಟಕ್ಕೆ ಹೋಗಿ ನಡೆಯಿತೊಂದು ಅವಾಂತರ. ಗುಂಬಳ ಗಿಡದಲ್ಲಿ ಗುಂಬಳ ಬೀಜ ಬದಲಾಗಿ ಸಾವಿರಾರು ನೋಟುಗಳು ಬೆಳೆದು ನೋಟು ಸಮೇತ ಗುಂಬಳ ಗಿಡ ನಾಪತ್ತೆ. ಕೆರೆ ಬಾವಿಗಳಲ್ಲಿ 4G network ಸಾಕಾಗದೆ 5G network ಅಳವಡಿಕೆಗಾಗಿ ಕಪ್ಪೆಗಳು ಧರಣಿ ಉಪವಾಸ ಸತ್ಯಾಗ್ರಹ. ಸತತ 324 ಗಂಟೆಗಳ ಕಾಲ ಭರತನಾಟ್ಯ ಮಾಡಿ ಗಿನ್ನಿಸ್ ಅಲ್ಲ ಟೆನ್ನಿಸ್ ರೆಕಾರ್ಡ್ ಮಾಡಿದ ಹೆಣ್ಣು ನಾಯಿ. ವಾರ್ತಾ ವಿವರಗಳು. ಕಪ್ಪೆಯೊಂದು ಆಮಂತ್ರಣ ಇಲ್ಲದೆ ತಿಥಿ ಊಟಕ್ಕೆ ಹೋಗಿ ಮದುವೆ ಊಟ ಅಂದುಕೊಂಡು, ನಾವು ಗಂಡಿನ ಕಡೆಯವರು, ನಮಗೆ ಸ್ವಲ್ಪ ಮರ್ಯಾದೆ ಇಲ್ಲವೇನು, ಇನ್ನೊಂದೆರಡು ಲಡ್ಡು ಬಳಸಿ ಎಂದು ಗದರಿಸಿದ ಪರಿಣಾಮ ತಿಥಿ ಕಾರ್ಯ ಮಾಡುತ್ತಿದ್ದವರ ಮನೆಯ ನಾಲ್ಕೈದು ಮಂದಿ ಆ ಕಪ್ಪೆಯನ್ನು ರೂಮಿಗೆ ಕರಕೊಂಡು ಹೋಗಿ ಖಾರ್ಪುಡಿ ಸೇವನೆ ಮಾಡಿಸಿ ಅಯ್ಯೋ ಪಾಪ ಅನ್ನುವಂತೆ ಮಾಡಿದ್ದಾರೆ. ಗುಂಬಳ ಗಿಡದಲ್ಲಿ ಸಾವಿರಾರು ರೂಪಾಯಿ ನೋಟುಗಳ ಬೆಳೆದಿರುವುದು ನೋಡಿ ಮಿಸ್ಟರ್ ಹೆಗ್ಗನ ಅವರು ನೋಟು ಬೆಳೆದಿರುವ ಗಿಡ ಸಮೇತ ತನ್ನ ನೆಲಮಾಳಿಗೆಗೆ ಸಾಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿರುವುದಾಗಿ ನಮ್ಮ ಟಿವಿ ವಾಹಿನಿ ತಂಡದ ಅಂತರ್ ಮಂತರ್ ಜುಂಜುನ್ ಅವರು ನಿನ್ನೆ ನಡೆದ ಐಪಿಸಿ ಸೆಕ್ಷನ್ 13 ಕಾರ್ಯಕ್ರಮದಡಿಯಲ್ಲಿ ಬಹಿರಂಗಪಡಿಸಿರುವುದಾಗಿ ನಮ್ಮ ವಾಹಿನಿ ಸಂಖ್ಯೆ 93433133ಗೆ ಕರೆ ಮಾಡಿ ತಿಳಿಸಿದ್ದಾರೆ. ಕಪ್ಪೆಗಳ ದೊಡ್ಡ ಮೀಟಿಂಗ್ ನಡೀತಾ ಇದ್ದು ಇರೋ ಕಡೆ ನಮ್ಮ ಟಿವಿ ವಾಹಿನಿ ತಂಡದ ಅಂತರ್ ಮಂತರ್ ಜುಂಜುನ್ ಹೋಗಿದ್ದಾಗಿ ನಮಗೆ ತಿಳಿದು ಬಂದಿದೆ. ಅವರು ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹಲೋ, ಕೇಳಿಸ್ತಾ ಇದೆಯಾ? ಹಾ, ಕೇಳಿಸ್ತಾ ಇದೆ. ಕಪ್ಪೆಗಳ ದೊಡ್ಡ ಮೀಟಿಂಗ್ನ ಬಗ್ಗೆ ಏನಾದರೂ ವರದಿ ಸಿಕ್ಕಿದೆಯಾ? ಹಾ ಸರ್, ಇಲ್ಲಿ ಕಪ್ಪೆಗಳಿಗೆ ಸಂವಹನ ನಡೆಸಲು ಮೊಬೈಲ್ ಟವರ್ನಿಂದ ಎಲ್ಲಾ ಬಾವಿ ಕೆರೆಗಳಿಗೆ ಕೇವಲ 4G ನೆಟ್ವರ್ಕ್ನಿಂದಾಗಿ ಅಷ್ಟಾಗಿ ನೆಟ್ವರ್ಕ್ ಸಿಗದೇ ಇರೋದರಿಂದ 5G network ಸಂಪರ್ಕದ ಮೂಲಕ ಬಾವಿಗಳಿಗೆ ಸುಲಭ ಸಂವಹನ ನಡೆಸಲು ಆದಷ್ಟು ಇಂದು ರಾತ್ರಿ ಒಳಗಡೆ ಕಾರ್ಯ ಕೈಗೊಳ್ಳಬೇಕು ಎಂದು ಎಲ್ಲಾ ಕಪ್ಪೆಗಳು ಧರಣಿ ಕುತಿದೋ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಕಪ್ಪೆ ತಂಡ ಹಿರಿಯ ನಾಯಕರು ಘೋಷಿಸಿದ್ದಾರೆ. ಜೊತೆಗೆ ಕಪ್ಪೆಯ ಮಕ್ಕಳಿಗೆ ಶಾಲೆಗಳಲ್ಲಿ ನಡೆದ ಪಾಠಗಳನ್ನು ವಾಟ್ಸ್ಆಪ್ ಮೂಲಕ ಕಳಿಸುವುದರಿಂದ 5G ಸೇವೆಯಿಂದ ಮಕ್ಕಳ ಕಲಿಕೆಗೂ ಅನುಕೂಲವಾಗುತ್ತೆ ಅಂತ ತಮ್ಮಳಲನ್ನು ತೋಡಿಕೊಂಡಿದ್ದಾರೆ. ನಮಗೆ ಸಿಕ್ಕಿರುವುದು ಇಷ್ಟು ಮಾಹಿತಿ. ಇನ್ನೇನಾದರೂ ಮಾಹಿತಿ ನೀಡುತ್ತೇನೆ. ನಾನು ಕ್ಯಾಮರಾ ಮ್ಯಾನ್ ಕರಿ ಜಿರಳೆ ಜೊತೆ ಅಂತರ್ ಮಂತರ್ ಜೂಮ್ ಜೂಮ್ ಟಿವಿ ವಾಹಿನಿ 420 ನ್ಯೂಸ್ ಕಣ್ಣೂರು. ಮಾಹಿತಿಗಾಗಿ ಧನ್ಯವಾದಗಳು ಅಂತರ್ ಮಂತರ್ ಜೂಮ್ ಜೂಮ್ ಅವರೇ. ಕಣ್ಣೂರಿನ ಕಾಲ್ನಡಿಗೆ ಸಮೀಪದ ಮಂಡಿಯೂರಿನ ತೊಡೆಸಂದಿ ಗ್ರಾಮದ ಕಿಡ್ನಿಹಳ್ಳಿಯ ಹೆಣ್ಣು ನಾಯಿ ಸತತ 324 ಗಂಟೆಗಳ ಕಾಲ ಪ್ರಯತ್ನಪಟ್ಟು ಭರತನಾಟ್ಯ ಮಾಡಿ ಗಿನ್ನಿಸ್ ಅಲ್ಲ ಟೆನ್ನಿಸ್ ರೆಕಾರ್ಡ್ ಮಾಡಿದ ಹೆಣ್ಣು ನಾಯಿ ಕೊನೆಗೂ ತನ್ನ ಕನಸನ್ನು ನನಸಾಗಿಸಿಕೊಂಡಿರುವುದು ಎಲ್ಲರಿಗೂ ಸಂತಸದ ವಿಷಯ. ಹಣ್ಣು ನಾಯಿಯ ಭರತನಾಟ್ಯ ದೃಶ್ಯ ನೋಡೋಣ ಬನ್ನಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯೊಂದಿಗೆ.
ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.